ಶ್ರೀ ಅಯ್ಯಪ್ಪ ಸ್ವಾಮಿಯ ಹನ್ನೆರಡನೇ ವಾರ್ಷಿಕೋತ್ಸವದ ಪ್ರಯುಕ್ತ ಇನ್ನೂರ ಐವತ್ತೊಂದು ಕುಂಭೋತ್ಸವ. ಗಂಗಾವತಿ ನಗರದ ಅಯ್ಯಪ್ಪಗಿರಿಯಲ್ಲಿರುವ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಹನ್ನೆರಡನೆಯ ವಾರ್ಷಿಕೋತ್ಸವದ ಪ್ರಯುಕ್ತ ಫೆಬ್ರವರಿ ದಿನಾಂಕ ಎರಡರಿಂದ ಫೆಬ್ರವರಿ ಹನ್ನೆರಡರವರೆಗೆ ವೈವಿಧ್ಯಮಯ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತಿದ್ದು, ಸಕಲ ಭಕ್ತಾದಿಗಳು ಭಾಗವಹಿಸುವಂತೆ ದೇವಸ್ಥಾನ ಸಮಿತಿಯ ಅಧ್ಯಕ್ಷ ಜಟ್ಟಿ ವೀರಪ್ರಸಾದ್, ಉಪಾಧ್ಯಕ್ಷ ದರೋಜಿ ರಂಗಣ್ಣ, ರಾಮ್ ಪ್ರಸಾದ್, ಮಲ್ಲಿಕಾರ್ಜುನ್ ಶ್ರೀರಾಮನಗರ ಸೇರಿದಂತೆ ಇತರರು ಹೇಳಿದರು. ಅವರು ಶನಿವಾರದಂದು ದೇವಸ್ಥಾನ ಆವರಣದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಆಮಂತ್ರಣ ಪತ್ರಿಕೆಯನ್ನ ಬಿಡುಗಡೆಗೊಳಿಸಿ ಮಾತನಾಡಿ, ಹಂಪಿ ಶ್ರೀ ವಿರೂಪಾಕ್ಷ ಮಹಾಸಂಸ್ಥಾನದ ಶ್ರೀ ವಿದ್ಯಾರಣ್ಯ ಭಾರತೀ ಸ್ವಾಮೀಜಿ, ಕೊಪ್ಪಳ ಗವಿಮಠದ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು, ಅಷ್ಟಾದಶ ಶಾಸ್ತ್ರ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಬ್ರಹ್ಮ ಶ್ರೀ ಡಾಕ್ಟರ್ ಎಸ್ ಚಂದ್ರಮೌಳಿ ಗುರುಸ್ವಾಮಿಗಳು, ಶ್ರೀ ವಜ್ರಮುನಿ ಸ್ವಾಮೀಜಿ ಸೇರಿದಂತೆ ನಾಡಿನ ಸಮಸ್ತ ಪೂಜ್ಯ ಗುರುಗಳ ನೇತೃತ್ವದಲ್ಲಿ ಇನ್ನೂರ ಐವತ್ತೊಂದು ಕುಂಭೋತ್ಸವದ ಭವ್ಯ ಮೆರವಣಿಗೆ ಶ್ರೀ ಚನ್ನಬಸವ ತಾತನ ಮಠದಿಂದ ಆರಂಭಗೊಂಡು ಸಕಲ ವಾದ್ಯ ವೈಭವದೊಂದಿಗೆ ದೇವಸ್ಥಾನಕ್ಕೆ ಆಗಮಿಸಲಿದ್ದು, ಈ ಸಂದರ್ಭದಲ್ಲಿ ಹದಿನೆಂಟು ಮೆಟ್ಟಿಲುಗಳಿಗೆ ಅಯ್ಯಪ್ಪ ಸ್ವಾಮಿಯ ಗರ್ಭಗುಡಿಯ ಮುಂಭಾಗದಲ್ಲಿ ಪಂಚಲೋಹದ ಕವಚ ಅಳವಡಿಸಲಾಗುತ್ತಿದ್ದು, ಮೇಲಿನ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಅಂದಾಜು ಅರವತ್ತು ಲಕ್ಷ ರೂಪಾಯಿ ವೆಚ್ಚವಾಗುತ್ತಿದ್ದು, ಸಕಲ ಭಕ್ತಾದಿಗಳು ತನು ಮನ ಧನಗಳಿಂದ ಸಹಕಾರ ನೀಡಬೇಕೆಂದು ಮನವಿ ಮಾಡಿದರು. ಈಗಾಗಲೇ ದೇವಸ್ಥಾನಕ್ಕೆ ಸುಣ್ಣ ಬಣ್ಣಗಳಿಂದ ಅಲಂಕರಿಸಲಾಗುತ್ತಿದ್ದು, ಹನ್ನೆರಡನೆಯ ವಾರ್ಷಿಕೋತ್ಸವದ ನಿಮಿತ್ತವಾಗಿ ಹರೀಶ್ ಶ್ರೀನಿವಾಸ ತಂಡದ ಗುರುಗಳಾದ ಶ್ರೀ ಸತೀಶ್ ರಾಮಾನುಜ ಅವರ ನೇತೃತ್ವದಲ್ಲಿ ಭಜನೆ, ಪಾರಾಯಣ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ. ಹಾಗೆಯೇ ರಾಕ್ಷೋಘ್ನ ಕ್ಷೇತ್ರ ಪಾಲಕ ಹೋಮ, ಲಘು ಪೂರ್ಣಾಹುತಿ ಹವನ, ದೇವತೆಗಳ ಪೂಜಾ ಉತ್ಸವ, ಮೂರ್ತಿಗೆ ಜಲದಿವಾಸ, ಪುಷ್ಪದಿವಾಸ ಸೇರಿದಂತೆ ಸಹಿತ ಚಂಡಿ ಹೋಮದ ಮತ್ತಿತರ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳು ಜರುಗಲಿದ್ದು, ದಿನಂಪ್ರತಿ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನಡೆಸಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ತಾಯಿ ಬಾಬಾ ದೇವಸ್ಥಾನದ ಅರ್ಚಕ ಶಂಕರ್ ಭಟ್ ದಿವಾಕರ್ ಉಪಸ್ಥಿತರಿದ್ದರು.
ಹಾಂ, ಮಾಡು.
ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ. ಆ ಅಯ್ಯಪ್ಪ ಸ್ವಾಮಿ ಪಾದಕ್ಕೆ ನಮಸ್ಕರಿಸ್ತಾ, ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಅಯ್ಯಪ್ಪಗಿರಿ ಗಂಗಾವತಿ. ಈ ದೇವಸ್ಥಾನ ಹನ್ನೆರಡು ವರ್ಷದ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಕುಂಭಾಭಿಷೇಕ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇದಕ್ಕಾಗಿ ಎರಡು ಎರಡು ಫೆಬ್ರವರಿ ಎರಡನೇ ತಾರೀಕಿಂದ ಫೆಬ್ರವರಿ ಹನ್ನೆರಡನೇ ತಾರೀಕುವರೆಗೂ ರುದ್ರಾಭಿಷೇಕ ಮತ್ತು ರುದ್ರಹೋಮ ಇರ್ತದೆ. ವಿಶೇಷ ಪೂಜೆಗಳಿರ್ತವೆ, ಪ್ರತಿ ದಿವಸ ಪಾರಾಯಣ ಇರ್ತದೆ. ಅದೇ ರೀತಿ ಫೆಬ್ರವರಿ ಹತ್ತು, ಹನ್ನೊಂದು, ಹನ್ನೆರಡು ವಿಶೇಷವಾಗಿ ಕುಂಭ ಕುಂಭಾಭಿಷೇಕದ ಕಾರ್ಯಕ್ರಮಗಳು ನಡೆಯುತ್ತವೆ. ಈ ಕಾರ್ಯಕ್ರಮಕ್ಕೆ ದಯವಿಟ್ಟು ಭಕ್ತಾದಿಗಳು ಮತ್ತು ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಮನವಿ ಮಾಡ್ತಾ ಇದ್ದೀನಿ. ಇದಕ್ಕೆ ಸುಮಾರು ಅರವತ್ತು ಲಕ್ಷ ರೂಪಾಯಿ ವೆಚ್ಚದ ಕೆಲಸ ಮಾಡ್ತಾ ಇದ್ದೀವಿ. ಅದಕ್ಕೆ ಹದಿನೆಂಟು ಮೆಟ್ಲಕ್ಕೆ ಪಂಚಲೋಹದ ಕವಚ ಮತ್ತು ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಮುಂಭಾಗದಲ್ಲಿ ಪಂಚಲೋಹದ ಕವಚ, ಭದ್ರಕಾಳಿ ಅಮ್ಮನ ಗುಡಿಗೇನು ಮುಖದ್ವಾರಕ್ಕೆ ಪಂಚಲೋಹ ಕವಚ ಮಾಡ್ತಾ ಇದ್ದೀವಿ. ಇದಕ್ಕೆ ಸುಮಾರು ಮೂವತ್ತು ಲಕ್ಷ ರೂಪಾಯಿ ಹತ್ರ ಹತ್ರ ಆಗ್ತದೆ. ಇನ್ನು ಇತರ ರಿಪೇರಿಗಳು, ಬಣ್ಣ ರಿಪೇರಿ ಮತ್ತು ಸಿ ಸಿ ಕೆಲಸ, ಕುಂಭಾಭಿಷೇಕದ್ದು ಸೇರಿ ಮೂವತ್ತೈದು ಲಕ್ಷ ರೂಪಾಯಿವರೆಗೂ ಕೆಲಸ ಆಗ್ತದೆ. ಈ ಒಂದು ಕೆಲಸ ಕಾರ ಈ ಕುಂಭಾಭಿಷೇಕ ಕಾರ್ಯಕ್ರಮಕ್ಕಾಗಿ ನಮ್ಮ ಊರಿನ ಗುರು ಹಿರಿಯರು, ನಮ್ಮ ಪ್ರಧಾನವಾಗಿ ನಮ್ಮ ಹಿರಿಯರೆಲ್ಲರೂ ಸೇರಿ ಸಹಕಾರದೊಂದಿಗೆ, ನಾಗರಿಕರೆಲ್ಲರೂ ಸಹಕಾರದೊಂದಿಗೆ, ಭಕ್ತಾದಿಗಳೆಲ್ಲರೂ ಸಹಕಾರದೊಂದಿಗೆ, ಎಲ್ಲರೂ ಸಹಕಾರದೊಂದಿಗೆ ನಾವು ಈ ಕೆಲಸವನ್ನು ಪೂರೈಸ್ತಾ ಇದ್ದೀವಿ. ದಯವಿಟ್ಟು ರೈತರಿಗೆ ಬೆಳೆ ಇಲ್ಲದ ಕಾರಣ ವ್ಯಾಪಾರಸ್ಥ ವ್ಯಾಪಾರಸ್ಥರು ಸ್ವಲ್ಪ ತೊಂದರೆಯಲ್ಲಿದ್ದಾರೆ. ಅದೇ ರೀತಿ ನಾವು ಕೇಳ್ಕೊಳ್ಳೋದೇನೆಂದರೆ, ಕೊಡ್ತಕ್ಕಂಥ ದಾನಿಗಳು ಅವರವರು ಕೈಲಾದಷ್ಟುವರೆಗೂ ದೇವಸ್ಥಾನಕ್ಕೆ ಸಹಕರಿಸಿ ಈ ಕೆಲಸ ಯಶಸ್ವಿಗೊಳಿಸಬೇಕಾಗಿ ಮನವಿ ಮಾಡ್ತಾ ಇದ್ದೀನಿ. ಒಂದನೇದು, ನಮ್ಮ ಹಿರಿಯರು, ರಾಜಕೀಯ ನಾಯಕರು ಮತ್ತು ನಮ್ಮ ಭಕ್ತಾದಿಗಳು ಎಲ್ಲರೂ ಸೇರಿ ಕೊಡ್ತಕ್ಕಂಥ ಎಲ್ಲ ದಾನಿಗಳಿಗೆ ನಾನು ಮನವಿ ಮಾಡೋದು, ಈ ಕಾರ್ಯಕ್ರಮ ಹನ್ನೆರಡನೇ ವರ್ಷದ ಕುಂಭಾಭಿಷೇಕದ ಕಾರ್ಯಕ್ರಮಕ್ಕೆ ನಾವು ಯಾವುದಕ್ಕೂ ಪಟ್ಟಿಗೆ ಹೋಗಿರಲಿಲ್ಲ. ಈ ಸಲ ಕುಂಭಾಭಿಷೇಕ ಕಾರ್ಯಕ್ರಮಕ್ಕೆ ಅನಿವಾರ್ಯತವಾಗಿ ಎಲ್ಲರನ್ನೂ ನಾವು ಕೈ ಜೋಡಿಸಿರಂತ ಕೇಳ್ತಾ ಕೇಳಲಾಗಿದೆ. ದಯವಿಟ್ಟು ಎಲ್ಲರೂ ಸಹಕರಿಸಬೇಕು, ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು, ಆ ದೇವರ ಕೃಪಕ್ಕೆ ಪಾತ್ರರಾಗಬೇಕಾಗಿ ನಾನು ಮನವಿ ಮಾಡ್ತಾ ಇದ್ದೀನಿ. ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಗುರುಸ್ವಾಮಿಗಳೆಲ್ಲರೂ ಬಂದು ದೇವಸ್ಥಾನದ ಪರವಾಗಿ ಮಂಡಲ ಪೂಜೆ ಮಾಡ್ರಿ, ಇರ್ಮುಡಿ ಕಟ್ರಿ, ಯಾವುದೇ ಕಾರ್ಯಕ್ರಮ ಮಾಡ್ರಿ, ಈ ದೇವಸ್ಥಾನ ಇರೋದು ಅಯ್ಯಪ್ಪ ಸ್ವಾಮಿಗಳು ಫಸ್ಟು, ಆಮೇಲೆ ನಮ್ಮ ಭಕ್ತಾದಿಗಳು. ಅದಕ್ಕೆ ಈ ಆದ್ಯತೆ ನೀವು ತಗೊಂಡು ಇದನ್ನು ಮುಂದುವರಿಸಿರಿ ಅಂತ. ಆವಾಗ ನಾನು ಪರಣ್ಣವ್ರಿಗೇನು ಹೇಳಿ ಮಲ್ಲಿಕಾರ್ಜುನ ಮಠದಲ್ಲಿ ಹೋಗಿ ಆ ಮಠದವ್ರಿಗೂ ಹೇಳಿದ್ವಿ. ಏನಂತ, ಗುಡಿ ಇರಲಿಲ್ಲ ಇಲ್ಲಿವರೆಗೂ, ಗುಡಿ ಪರವಾಗಿ ನೀವು ಇಲ್ಲಿ ಅಯ್ಯಪ್ಪ ಸ್ವಾಮಿದು ಮಂಡಲ ಪೂಜೆ ಮಾಡುತ್ತಿದ್ದೀರಿ ಮಠದಲ್ಲಿ, ದಯವಿಟ್ಟು ಇನ್ನು ಮೇಲೆ ದೇವಸ್ಥಾನ ಆಗಿದೆ, ಇದು ನಮ್ಗೆ ಅವಕಾಶ ಮಾಡಿಕೊಡ್ರಿ, ಇಲ್ಲಿ ಮಾಡೋಕೆ ನೀವೇ ಬಂದು ಒಂದು ದಿವಸ ಬೇಕಾದ್ರೆ ನಿಮ್ಮ ಗುಡಿ ಪ ಮಠದ ಪರವಾಗಿ ಮಾಡಿಸ್ರಿ ಅನ್ನೋ ಅಂತ ಹೇಳಿದ್ವಿ. ವಿಚಾರ ಏನಾಗ್ಬಿಟ್ಟಿದೆ ಅಂದರೆ, ಗುರುಸ್ವಾಮಿಗಳು ಅವರವರು ಒಂದು ಕಲ್ಪನೆ, ಅವರವ್ರ ಭಕ್ತಾದಿಗಳು, ನಾವು ನಮ್ಮ ಭಕ್ತಾದಿಗಳು ಅನ್ನೋದು ಬಿಟ್ಟರೆ ಈ ದೇವಸ್ಥಾನ ನಮ್ಮದು, ಈ ಗುಡಿ ನಮ್ಮದು, ಇದು ನಾವು ಎಲ್ಲರೂ ಸೇರಿ ಇದು ಆಚರಣೆಯಲ್ಲಿ ಮಾಡಬೇಕು, ಈ ದೇವಸ್ಥಾನ ಬೆಳೆಸಬೇಕು. ಇಷ್ಟು ದೊಡ್ಡ ದೇವಸ್ಥಾನದಲ್ಲಿ ನಮಗೆ ನಿಜ ಹೇಳಬೇಕು ಅಂದರೆ ಅವರಿಗೆ ಇವತ್ತು ರೆಡಿಮೇಡ್ ಫುಡ್ ಇದ್ದಂಗೆ ಈ ದೇವಸ್ಥಾನ ಅವ್ರಿಗೆ ಯಾವ ಕಷ್ಟ ಇಲ್ದಂಗೆ ನಾವು ಮಾಡಿಕೊಟ್ಟದ್ದಂಥ ಭಾಗ್ಯ ಅವರಿಗೆ ಅಂತ ಅದು ಅವ್ರಿಗೆ ನನ್ನ ನನ್ನ ಮನಸ್ಸಿಗೆ ಅನಿಸ್ತದೆ. ಇವರಿಗೆ ಕಷ್ಟ ಇಲ್ದಕ್ಕೆ ಈ ದೇವಸ್ಥಾನ ಆಗಿದ್ದಕ್ಕೆ ಅದಕ್ಕೆ ಅವ್ರಿಗೆ ಇದಕ್ಕೇನೋ ಅವರು ಮನಸ್ಸಿನಲ್ಲಿ ಅದು ಸಂಕಲ್ಪ ಆಗ್ತಾ ಇಲ್ಲ. ಪ್ರತಿಯೊಬ್ಬರು ಒಂದೊಂದು ರೂಪಾಯಿ ಜೋಡಿಸಿ ಗುಡಿ ಆಗ್ಬೇಕನ್ನೋ ವಿಚಾರದಲ್ಲಿ ಅವರೇ ಒಂದು ಕಷ್ಟ ಬಿಟ್ಟು ಮಾಡಿದರೆ ಆ ಒಂದು ಪ ಪ್ರತಿಫಲ ಅಲ್ಲಿ ಸಿಗ್ತಿತ್ತೇನೋ ಅನ್ನೋದನ್ನು ಮನಸ್ಸಿಗೆ ಐತಿ. ಇದು ಉದ್ದೇಶ. ಅವ್ರ ಮೇಲೆ ಬೇರೆ ದುರುದ್ದೇಶದಿಂದ ಹೇಳ್ತಾ ಇಲ್ಲ, ಅವ್ರ ಮೇಲೆ ಅಭಿಮಾನದಿಂದ ಹೇಳ್ತಾ ಇದ್ದೀನಿ. ಮೊನ್ನೆ ಮುರಳಿ ಗುರುಸ್ವಾಮಿ ಅವರಿಗೆ ಒಂದು ಹೋಗಿ ನಾನು ಮನಸ್ಪೂರ್ವಕವಾಗಿ ಅವರು ಸಾಷ್ಟಾಂಗ ಮಾಡಿ ಕೇಳಿದ್ದೀನಿ. ಏನಂತ, ಸ್ವಾಮಿ ಬರ್ರಿ ಗುಡಿದಲ್ಲಿ ನೀವು ಇನ್ಮೇಲೆ ಗುಡಿ ಮಂಡಲ ಪೂಜಾ ಕಾರ್ಯಕ್ರಮ, ಗುಡಿ ವಿಶೇಷ ಪೂಜೆಗಳು ಇಲ್ಲಿದ್ದಾಗ ಅಲ್ಲಿ ಇಟ್ಕೋಬೇಡ್ರಿ, ಅಲ್ಲಿದ್ದಾಗ ನಾವು ಇಲ್ಲಿ ಇಟ್ಕೋಬಾರ್ದು, ಆದರೆ ಸನ್ನಿಧಾನದಲ್ಲಿದ್ದಾಗ ಮಾತ್ರ ಇಲ್ಲಿ ಗುಡಿಯಲ್ಲಿ ನಡೆಸ್ರಿ ಅಂತ ಬಂದರು, ಭಜನೆ ಮಾಡಿದ್ರು, ಎಲ್ಲ ಕಾರ್ಯಕ್ರಮ ಮಾಡೋದ್ರು. ಮುಂದಿನ ವರ್ಷದಿಂದ ನಾನು ಇಲ್ಲೇ ಮಾಡ್ತೀನಿ ಮಂಡಲ ಪೂಜಾ ಅಂತ ಮಾತು ಕೊಟ್ಟೋದ್ರು. ಎಲ್ಲ ಗುರುಸ್ವಾಮಿಗಳನ್ನು ನಾನು ಕೇಳ್ತಾ ಇದ್ದೀನಿ. ಹಳ್ಳಿ ಕಡೆಯಿಂದ ಸುಮಾರು ಹದಿನಾಲ್ಕು ಹದಿನೈದು ಹಳ್ಳಿ ಇರ್ಬೋದು. ಅವರು ತನು ಮನು ಧನ ಇದೆ. ಗುಡಿ ಆರಂಭ ಪ್ರಾರಂಭ ನಾವು ನಿರ್ಮಾಣ ಮೊದಲು ಮಾಡಿದಾಗಲಿದ್ದ ಉಸುಗೆ ಇರಲಿ, ಅವರು ಸ್ವಲ್ಪ ದೇಣಿಗೆ ಕೊಡಲಿ, ಇಲ್ಲ ಅವರು ಮನಸ್ಪೂರ್ವಕವಾಗಿ ಬಂದು ನಾಲ್ಕು ದಿವಸ ಇಲ್ಲಿ ನಿಂದಿರಲಿ, ಈ ಕೆಲಸ ಮಾಡಿದ್ದಾರೆ. ಈಗ ನಾನು ಅವ್ರಿಗೆ ಒಂದು ಹೇಳಿದ್ದೀನಿ ಮೊನ್ನೆ, ಸ್ವಾಮಿ ನಾಳೆ ಮಾರ್ಚ್ನಲ್ಲಿ ಇದೆಲ್ಲ ಆಗಿದ ಮೇಲೆ ಕಾರ್ಯಕ್ರಮ ಒಂದು ಮೀಟಿಂಗ್ ಕರೆದು ಹಳ್ಳಿ ವೈಸ್.
ನಡೆಯುತ್ತದೆ. ಈ ಕಾರ್ಯಕ್ರಮದಲ್ಲಿ ಆಗಮಶಾಸ್ತ್ರ ಪಂಡಿತರು, ಜ್ಯೋತಿಷ್ಶಾಸ್ತ್ರ ಪಂಡಿತರು ಆದಂಥ ವೆಂಕಟೇಶ್ ಶರ್ಮಾ, ಡಾಕ್ಟರ್ ಚಂದ್ರಮೌಳಿ ಗುರುಸ್ವಾಮಿ ಅವರ ಸುಪುತ್ರರು. ಆ ದಿನ ಪ್ರತಿಷ್ಠಾಪನಾ ದಿನ ಅವರೇ ಮಾಡಿದರು. ಇವತ್ತು ಕೂಡ ಅವರೇ ಒಂದು ಈ ಕಾರ್ಯಕ್ರಮಕ್ಕೆ ನೇತೃತ್ವ ವಹಿಸಿ ಮುಂದೆ ಎಲ್ಲ ಕಾರ್ಯಕ್ರಮಗಳನ್ನು ನಡೆಸಿಕೊಡ್ತಾರೆ. ಈ ಕಾರ್ಯಕ್ರಮದಲ್ಲಿ ಫೆಬ್ರವರಿ ಎರಡನೇ ತಾರೀಕಿನಿಂದ ಹಿಡಿದು ಹನ್ನೆರಡನೇ ತಾರೀಕುವರೆಗೆ ಪ್ರತಿನಿತ್ಯ ಬ್ರಾಹ್ಮಿ ಮುಹೂರ್ತದಲ್ಲಿ ಸುಪ್ರಭಾತ ಸೇವೆಯಿಂದ ಹಿಡಿದು ರುದ್ರಾಭಿಷೇಕ, ಸಂಸ್ಥಾನ ಪರಮಪೂಜ್ಯ ವಿದ್ಯಾರಣ್ಯ ಭಾರತಿ ಸ್ವಾಮೀಜಿಯವರ ಆಜ್ಞೆಯ ಮೇರೆಗೆ ಹಾಗೂ ಮಹಾನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ಒಂದು ಕೃಪಾಶೀರ್ವಾದದಿಂದ ಈ ದೇವಸ್ಥಾನದ ಪ್ರತಿಷ್ಠಾಪನಾಚಾರ್ಯರು ಡಾಕ್ಟರ್ ಎನ್ ಚಂದ್ರಮೌಳಿ ಗುರುಸ್ವಾಮಿ ಅಷ್ಟಾದಶ ಶಾಸ್ತ್ರ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ತಿರುಪತಿಯವರ ಒಂದು ಅಮೃತ ಹಸ್ತದಿಂದ ಪ್ರತಿಷ್ಠಾಪನೆ ಆಗಿದೆ. ಇಲ್ಲಿ
ಅಯ್ಯಪ್ಪ ಹರಿಹರಪುತ್ರ ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನ. ಅಯ್ಯಪ್ಪ ಸ್ವಾಮಿಯು ಎಲ್ಲೋ ಸಾವಿರಾರು ಕಿಲೋಮೀಟರ್ ಕಾಡಿನಲ್ಲಿರುವಂಥ ಅಯ್ಯಪ್ಪನ ನಮ್ಮ ನಾಡಿನ ಗಂಗಾವತಿ ನಗರ ಆಗಲಿ ಕೊಪ್ಪಳ ಜಿಲ್ಲೆಯಾದ್ಯಂತ ಅಲ್ಲಿ ಹೋಗಿ ನಮಸ್ಕಾರ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಬರ್ತಿರ್ತಂಥ ಸಮಯದಲ್ಲಿ ನಮ್ಮ ಇರ ಇರಂಥ ಜನಾಂಗದಲ್ಲಿ ಒಂದು ಪರ್ಸೆಂಟ್ ಕೂಡ ಅಲ್ಲಿ ಹೋಗಿ ದರ್ಶನ ಮಾಡೋಕೆ ಆಗೋ ಆಗೋ ಆಗ್ತಾ ಇಲ್ಲ ಸಂದರ್ಭದಲ್ಲಿ ನಮ್ಮ ಅಧ್ಯಕ್ಷರಾದಂಥ ಜಟ್ಟಿ ವೀರಪ್ರಸಾದ್ ಅವರು, ಹಾಗೆ ನಮ್ಮ ಉಪಾಧ್ಯಕ್ಷರಾದಂಥ ರಂಗ ರಂಗನ ಶ್ರೇಷ್ಠಿ ಅವರು, ಹಾಗೆ ನಮ್ಮ ಸೆಕ್ರೆಟರಿ ಆದಂಥ ಸಾಯಿಬಾಬಾ ಅವರು, ಹಾಗೆ ಕಮಿಟಿಯ ಎಲ್ಲ ಸದಸ್ಯರು, ಹಾಗೆ ಎಲ್ಲ ಇಲ್ಲಿರೋಂಥ ಎಲ್ಲ ಗಣ್ಯರು ಸೇರಿಕೊಂಡು ಈ ದೇವಸ್ಥಾನ ನಿರ್ಮಾಣ ಮಾಡಬೇಕಂತೇಳಿ ಕುಂತ್ಕೊಂಡು ಮಾತಾಡ್ಕೊಂಡಿದಾಗ ಅದನ್ನು.
ರೋಗ ನಿವಾರಣಾಯ ಪುತ್ರಂ ಪುರಾಂತಕಂ ವೀರೋದಾರಂ ನಿತ್ಯಂ ನಮಾದ್ಯಂ ಸ್ವಾಮಿಯೇ ಶರಣಮಯ್ಯಪ್ಪ. ಈ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ತನ್ನ ಸ್ವಕ್ಷೇತ್ರದಿಂದ ಬಂದು ಗಂಗಾವತಿಯಲ್ಲಿ ಅಯ್ಯಪ್ಪ ಗಿರಿಯಲ್ಲಿ ನೆಲೆಸಿದ್ದಾನೆ. ಇದಕ್ಕೆ ಮೂಲಭೂತ ಕಾರಣ ಅಂದ್ರೆ ವೀರ್ ಪ್ರಸಾದ್ ಅವರು. ಇದಕ್ಕೆ ರಾಮಗ ಹನುಮನ್ ನಿಂತಂಗೆ ನಿಂತಿರೋರು ನಮ್ಮ ತಾಯಿಬಾಬಾ ಅವರು. ಹೆಂಗಿದೆ ಅಂದ್ರೆ ಅವ್ರ ತಾಳ್ಮೇಲೆ ಹೆಂಗಿದೆಯೋ ಏನಿದೆಯೋ, ಆದರೂ ಪ್ರತಿಯೊಂದು ಇಲ್ಲಿ ಅನುಷ್ಠಾನ ಏನಾಗಬೇಕು ಎಲ್ಲವೂ ಚಾಚು ತಪ್ಪದಂಗೆ ನಡೀತಾ ಇದ್ದಾವೆ. ಹನ್ನೆರಡನೇ ವರ್ಷ ಇದನ್ನು ವಿಜೃಂಭಣೆಯಿಂದ ಉಳಿದ ಕೆಲಸಗಳು ಮಾಡಿ ದೇವರಿಗೆ ಕುಂಭಾಭಿಷೇಕ ಮಾಡಿದ್ರೆ ಚಾರ್ಜ್ ಅಪ್ ಆಗ್ತದೆ, ಇಡೀ ಊರಿಗೂ ಒಳ್ಳೇದಾಗುತ್ತೆ, ಬಂದ ಭಕ್ತರಿಗೂ ಒಳ್ಳೇದಾಗುತ್ತೆ, ಅಯ್ಯಪ್ಪ ಮಾಲಾಧಾರಿಗಳು ಒಳ್ಳೇದಾಗುತ್ತೆ, ಇಡೀ ಊರಿಗೆ ಒಂದು ಸುಭಿಕ್ಷೆ ಆಗ್ತದೆ. ಇಂಥ ಒಂದು ಕಷ್ಟಕಾಲ ಇದು ಮುಂದೆ ಬೆಳೆಯಿಲ್ಲ. ಅಂತ ಕಾಲದೊಳಗೆ ಅಯ್ಯಪ್ಪ ತನ್ನ ಪ್ರತಿಭೆ ತೋರಿಸಂತ ಐವತ್ತರವತ್ತು ಲಕ್ಷ ರೂಪಾಯಿ ಖರ್ಚಿದ್ರು ಕೂಡ ಆ ಖರ್ಚಿಗೆ ಎಲ್ಲೆಲ್ಲೋ ಅನುಕೂಲ ಮಾಡ್ತಾ ಇದ್ದಾನೆ, ಎಲ್ಲೆಲ್ಲೋ ತ್ರಾಸ ಕೊಡ್ತಾ ಇದ್ದಾನೆ. ಎಲ್ಲವೂ ವಿಜೃಂಭಣೆಯಿಂದ ನಡೆದು ಪಂಚಲೋಹದ ಕವಚಗಳು ಅಯ್ಯಪ್ಪನ ಮುಂದೆ ಹದಿನೆಂಟು ಮೆಟ್ಲಿಗೆ ಮತ್ತೆ ಅಮ್ಮನ ಗುಡಿಗೆ ಇಷ್ಟೆಲ್ಲ ಆಗ್ತದೆ.
ಅಮ್ಮನ ಗುಡಿಗೆ.
ತಮ್ಮೆಲ್ಲರೂ ತನುಮನದ ಸಹಕಾರ, ತನು ಮನ ಧನ ಯಾರ್ಯಾರ ತಲೆ ಏನೈತೋ ಅದನ್ನೆಲ್ಲ ಸೇವೆ ಸಲ್ಲಿಸ್ರಿ. ತನು ಇದ್ದರು ತನು ಕೊಡ್ರಿ, ಮನ ಇದ್ದರು ಮನದಿಂದ ಇಲ್ಲೇ ಇರ್ರಿ, ದನ ಇದ್ದರು ದನ ಸಹಕಾರ ಮಾಡ್ರಿ. ಇಷ್ಟೇ ಏನು ಅಂತ ಇಲ್ಲ, ಎಲ್ಲರಿಗೂ ಅವಕಾಶಕ್ಕೆ ನಿಲ್ಕಂಗೆ ವ್ಯವಸ್ಥೆ ಇದೆ. ದಯಮಾಡಿ ಎಲ್ಲರೂ ಭಾಗವಹಿಸ್ರಿ, ಇದನ್ನು ಯಶಸ್ವಿಗೊಳಿಸ್ರಿ. ನಮ್ಮ ಊರಿಗೆ ಇದರಿಂದ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ನನ್ನ ಎರಡು ಮಾತಿಗೆ ವಿರಾಮ ಮಾಡ್ತಾ ಇದ್ದೀನಿ.
ತಮ್ಮ ಒಂದು ಆ ಅಯ್ಯಪ್ಪನ ಒಂದು ಕೃಪೆಗೆ ಪಾತ್ರರಾಗಬೇಕು. ಏಕೆಂದರೆ ಇದು ಹನ್ನೆರಡು ವರ್ಷಕ್ಕೊಮ್ಮೆ ಬರುವಂಥ ಒಂದು
ಎಣ್ಣೆ.
ಕುಂಭಾಭಿಷೇಕ,
ಅಭೂತಪೂರ್ವವಾದಂಥ ಪುಣ್ಯಕಾಲ.
ಕುಂಭಾಭಿಷೇಕ.
ಕುಂಭಾಭಿಷೇಕ ಎಂಬುದು ಪುಣ್ಯಕಾಲ. ಇದು ಪ್ರತಿ ತಿಂಗಳ ಪ್ರತಿ ವರ್ಷ ಬರುವಂಥದ್ದಲ್ಲ. ಹನ್ನೆರಡು ವರ್ಷ ಮತ್ತೆ ಕಾಯಬೇಕಾಗುತ್ತೆ.
ಹಾಂ ಹಾಂ.
ಹನ್ನೆರಡು ವರ್ಷ, ಹನ್ನೆರಡು ರಾಶಿ, ಹನ್ನೆರಡು ತಿಂಗಳ ಇವೆಲ್ಲ ದಾಟಿ ಮತ್ತೆ ಬರಬೇಕಾದ್ರೆ ಮತ್ತೆ ಹನ್ನೆರಡು ವರ್ಷ ಕಾಯಬೇಕಾಗುತ್ತೆ. ಆದ್ದರಿಂದ ಏನೇ ಇದ್ದರೂ ಸಹಿತ ಎಲ್ಲರೂ ಸ್ವಾಮಿಯ ಒಂದು ಕೃಪೆಗೆ ಪಾತ್ರರಾಗಲು ತಮ್ಮ ಮನಸ್ಸಿನಲ್ಲಿ ಏನೇ ಇದ್ದರೂ, ಯಾವುದೇ ಹೆಚ್ಚು ಕಡಿಮೆ ಏನೇ ಇದ್ದರೂ, ಆ ಸ್ವಾಮಿ ಅಂತ ದೇವರಂತ ಬಂದು ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಆ ದೇವರ ಒಂದು ಕೃಪೆಗೆ ಪಾತ್ರರಾಗಬೇಕು. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಮತ್ತು ತಮ್ಮೆಲ್ಲರ ಒಂದು ಪತ್ರಕರ್ತರ ಬಳಗದ ಪತ್ರಕರ್ತರ ಪತ್ರಿಕಾ ಬಳಗದ ಒಂದು ಸಹಕಾರವೂ ಸಹ ನಮಗೆ.